ಮುಖ್ಯ ಅತಿಥಿಗಳು ಆದ ಆಗಿರ್ತಕ್ಕಂತಹ ಸಂಪತ್ ಕುಮಾರ್ ಸರ್ ಅವ್ರಿಗೆ ಮುಖ್ಯ ಅತಿಥಿಗಳ ಭಾಷಣ ಮಾಡಬೇಕಾಗಿ ಕೋರ್ತೇನೆ.
ಈ ದಿನ ವೀಕರ್ ಸೆಕ್ಷನ್ ಡೇ ಅಂತ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತೆರಡು ಆಚರಣೆ ಮಾಡ್ತಾರೆ. ಅದರ ಪ್ರಯುಕ್ತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಈ ನಾನು ಮುಂಚೆ ಹೇಳ್ದಂಗೆ ಇವರು ಕೋಲಾರದವರು ಅಂದ ತಕ್ಷಣ ನಾನು ಅದೇ ಮಾತಂದೆ. ಯಾಕಂದ್ರೆ ನಾನು ಕೋಲಾರ, ಕೊಪ್ಪಳ ಎಲ್ಲ ವರ್ಕ್ ಮಾಡಿದ್ದೀನಿ. ಜಾಸ್ತಿ ಸರ್ಕಾರದ ಅನುದಾನಗಳು ಹೋಗೋದು ಹಿಂದುಳಿದ ವರ್ಗ ಎಲ್ಲಿ ಜನಗಳಿದ್ದಾರೆ ಅಲ್ಲಿಗೆ. ಬಟ್ ಆ ಇದಕ್ಕೆ ತಕ್ಕಂತೆ ಅಲ್ಲಿ ಆ ಪ್ರೋಗ್ರೆಸ್ಸು ಬರ್ತಾಯಿಲ್ಲ. ಅದು ಯಾಕೆ ಅಂದರೆ ಜನಗಳಿಗೆ ಅದ್ರ ಬಗ್ಗೆ ಇರುವ ತಿಳುವಳಿಕೆ ಕಡಿಮೆ ಇರ್ತದೆ. ಆ ಒಂದು ತಿಳುವಳಿಕೆ, ಆ ಒಂದು ಅವೇರ್ನೆಸ್ಸು ಇದೆಲ್ಲ ಬರಬೇಕಾದ್ರೆ ಅದು ಎಜುಕೇಷನ್ನಿಂದ ಮಾತ್ರ ಸಾಧ್ಯ. ಎಜುಕೇಷನ್ ಅಂದರೆ ಈ ಹಿಂದೆ ಇವೆಲ್ಲ ಏನು ಓಪನ್ ಯೂನಿವರ್ಸಿಟಿ ಮತ್ತು distancelearning ಇವೆಲ್ಲ ಇಲ್ಲದೇ ಇರೋದು ಒಂದು ಕಾರಣ ಆಗಿತ್ತು ಎಜುಕೇಷನ್ ಕೊರತೆಗೆ. ಎಲ್ಲರಿಗೂ ಎಜುಕೇಷನ್ ಸಿಗ್ತಾ ಇರಲಿಲ್ಲ, ಎಲ್ಲರಿಗೂ ಅದು ಸಾಧ್ಯವಾಗ್ತಿರಲಿಲ್ಲ. ಅದರಲ್ಲೂ ಮುಖ್ಯವಾಗಿ ಹಿಂದುಳಿದ ವರ್ಗಗಳು ಅವರ ಆರ್ಥಿಕ ಇದು ಮತ್ತು ಅವರು ಇದ್ದ ಒಂದು ಶೈಕ್ಷಣಿಕ ಆರ್ಥಿಕ ಇದರ ಇದರಿಂದ ಅವ್ರಿಗೆ ಅಷ್ಟೊಂದು ಎಜುಕೇಷನ್ಗೆ ಆಗ್ತಿರಲಿಲ್ಲ. ಬಟ್ ಈಗ ಈಗ ನಾನು ನೋಡ್ದಂಗೆ ಇಪ್ಪತ್ತು ವರ್ಷದಿಂದ ಓಪನ್ ಯೂನಿವರ್ಸಿಟಿ ಅಂದರೆ ಅದ್ರದ್ದು ಇಮೇಜ್ ಬೇರೆ ಇತ್ತು, <laughs> ನಾವು ಬರ್ತಾಯಿದ್ವಿ ಇಲ್ಲಿಗೆ. ಬಟ್ ಈಗ ಇದು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ, ನಿಮಗೆ ಗೊತ್ತು. ಆ ಒಂದು ಇದು ಆ ಉತ್ತಮ ಗುಣಮಟ್ಟ ಇರ್ಬೋದು ಅಥವಾ ಆ ಇದಿರ್ಬೋದು. ಮುಂಚೆ ಎಲ್ಲ ಬರೇ ಓಪನ್ ಯೂನಿವರ್ಸಿಟಿ ಅಂದರೆ ಬರೀ ಹಿಸ್ಟ್ರಿ, ಜಿಯಾಗ್ರಫಿ, ಸೋಷಿಯಾಲಜಿ ಇಷ್ಟರಲ್ಲೇ ಲಿಮಿಟ್ ಆಗಿತ್ತು. <laughs> ಹಂಗಾಗಿ ಈಗ ಅದಿಲ್ಲ ಸಬ್ಜೆಕ್ಟ್ಗಳು. ಈಗ ಸೈಬರ್ ಕ್ರೈಮ್ವರೆಗೂ ಹೋಗಿದೆ ಅಂತ ಅನ್ಕೋತೀನಿ. ಸೈಬರ್ ಕ್ರೈಮು ಆ ಲೆವೆಲ್ಗೂ ಹೋಗಿದೆ ಈಗ ಸಬ್ಜೆಕ್ಟ್ಗಳು. ಹಾಗಾಗಿ ದಿನ ದಿನ ಸಬ್ಜೆಕ್ಟ್ಗಳು ಮತ್ತು ಅವಕಾಶಗಳು ಜಾಸ್ತಿ ಆದಂಗೆ ಜನಗಳಲ್ಲಿ ತಿಳುವಳಿಕೆ ಬಂದಾಗ ಈ ಏನು ಗೌರ್ಮೆಂಟ್ ಸ್ಕೀಮ್ಗಳೇನಿರ್ತವೆ ಅದರದ್ದು ಅವಕಾಶ ಸದುಪಯೋಗ ಮಾಡ್ಕೊಳ್ಳೋದು ಜಾಸ್ತಿ ಆಗುತ್ತೆ. ಆ ಎಜುಕೇಷನ್ ಅನ್ನೋದು ಭಾಳ ಇಂಪಾರ್ಟೆಂಟು. ಈಗ ಈ ಮೈನಾರಿಟಿ ವಿಷಯಕ್ಕೆ ಬಂದರೆ ಪ್ರತಿ ಸರ್ಕಾರಗಳನ್ನು ಸೆಂಟ್ರಲ್ ಇರ್ಬೋದು, ಸ್ಟೇಟ್ ಇರ್ಬೋದು, ಮುಖ್ಯವಾಗಿ ಮೂರು ವಿಷಯಗಳಿಗೆ ಪ್ರಾಮುಖ್ಯತೆ ಕೊಡ್ತಾರೆ. ಏನಂದರೆ ಎಜುಕೇಷನ್, ಫಸ್ಟ್ ಎಜುಕೇಷನ್. ಆ ಮೈನಾರಿಟಿಯವ್ರನ್ನ ಎಜುಕೇಷನ್ ಮುಖಾಂತರ ಒಂದು ಸಮಾಜದ ಮುಖ್ಯವಾಹಿನಿಗೆ ಥರ ಪ್ರಯತ್ನ ಹಿಂದಿನಿಂದನೂ ನಡೀತಾನೇ ಇದೆ. ಅದು ಬಿಟ್ಟರೆ ಈಗ ಈಗ ರೀಸೆಂಟ್ ಡೇಸಲ್ಲಿ ಎಂಟ್ರಪ್ರಿನರ್ಶಿಪ್ ಅಂತ ಒಂದಿದೆ. ಅಂದರೆ ಅವ್ರಿಗೆ ಉದ್ಯೋಗ ಅವಕಾಶಗಳು, ಎಜುಕೇಷನ್ ಬಂದಮೇಲೆ ಅವ್ರಿಗೆ ಉದ್ಯೋಗ ಅವಕಾಶಗಳು ಕೊಡಬೇಕಾಗ್ತದೆ. ಆ ಎಂಟ್ರಪ್ರಿನರ್ಶಿಪ್ಪಲ್ಲಿ ನಿಮಗೆ ಲೋನು, ಸಬ್ಸಿಡಿ ಆ ಥರ ಸ್ಕೀಮ್ಗಳೆಲ್ಲ ಇದ್ದಾವೆ.
ಅದು ಅದು ಎರಡು ಆದಮೇಲೆ ಮತ್ತೆ ಇದಕ್ಕೆ ಬರ್ತದೆ, ಏನು ಸೋಷಿಯಲ್ ಎಂಪವರ್ಮೆಂಟು. ಸಾಮಾಜಿಕವಾಗಿ ಅವರು ಮುಂದಕ್ಕೆ ಬರಬೇಕು. ಸಾಮಾಜಿಕವಾಗಿ ಅಂದರೆ ಹೆಂಗೆ, ಅವ್ರಿಗೆ ಲ್ಯಾಂಡ್ ಕೊಡೋದಿರ್ಬೋದು. ಇವಾಗ ಇವತ್ತಿನ ವಿಷಯ ಲ್ಯಾಂಡು, ಲ್ಯಾಂಡ್ಲೆಸ್ನವ್ರಿಗೆ ಲ್ಯಾಂಡು ಅಲಾಟ್ಮೆಂಟ್ ಬಗ್ಗೆ ಅಂತ ಮಾತಾಡಿದ್ರಲ್ಲ, ಅದು ಸೋಷಿಯಲ್ ಎಂಪವರ್ಮೆಂಟಿಗೆ ಬರ್ತದೆ. ಅದರಲ್ಲಿ ಲ್ಯಾಂಡ್ ಇರ್ಬೋದು ಅಥವಾ ರೀಮ್ಯಾರೇಜಸ್ ರೀಮ್ಯಾರೇಜಸ್ ಇರ್ಬೋದು, ಅದು ಅದು ಅದೆಲ್ಲದ್ರ ಮುಖಾಂತರ ಸೋಷಿಯಲ್ ಎಂಪವರ್ಮೆಂಟ್ ಅಂತ ಮುಖ್ಯವಾಗಿ ಇವು ಮೂರು ಮೂರನ್ನ ಮೇಯ್ನ್ ಕ್ರೈಟೀರಿಯಾ ಅಂತ ಗಣನೆಗೆ ತಗೊಳಕ್ಕಾಗ್ತದೆ. ಎಜುಕೇಷನ್ನು, ಎಂಟ್ರಪ್ರಿನರ್ಶಿಪ್ಪು, ಸೋಷಿಯಲ್ ಎಂಪವರ್ಮೆಂಟು. ಇವು ಮೂರಲ್ಲೂ ಅವರು ಪ್ರಗತಿ ಸಾಧಿಸಿದ್ರೆ ಹಿಂದುಳಿದ ವರ್ಗದವ್ರು ಖಂಡಿತ ಮುಂದಕ್ಕೆ ಬರೋಕ್ಕೆ ಅವಕಾಶ ಇದೆ. ಇವು ಮೂರು ಮುಖ್ಯವಾಹಿನಿ. ಇವು ಮೂರಕ್ಕೂ ಸರ್ಕಾರದಲ್ಲಿ ಸುಮಾರು ಸ್ಕೀಮ್ಗಳಿದ್ದಾವೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅದರಲ್ಲಿ ತುಂಬ ಸ್ಕೀಮ್ಗಳಿದ್ದಾವೆ. ಬಟ್ ಅದನ್ನು ಜನಗಳು ಅದು ಅವೇರ್ನೆಸ್ ಬರಬೇಕು, ಅದನ್ನು ಉಪಯೋಗಿಸ್ಕೋಬೇಕು. ಬಟ್ ಈಗ ಏನಾಗಿದೆ ಅಂದರೆ ಅವ್ರದ್ದು ಅದು ಏನಿದೆ, ಅದರ ಎಲಿಜಿಬಿಲಿಟಿ ಕ್ರೈಟೀರಿಯಾಸ್ ಏನು, ಅದು ಹೆಂಗೆ ತೊಗೊಳ್ಳೋದು, ಅದೇ ಒಂದು ಸಾಹಸ ಆಗಿಬಿಟ್ಟಿದೆ ಜನಗಳಿಗೆ. ಈ ಮಿಡ್ಲ್ ಮೆನ್ಗಳು, ಮಧ್ಯವರ್ತಿಗಳು ಬಂದಿದ್ದಾರೆ. ಆಮೇಲೆ ಯಾವುದಾದ್ರು ಇದರಲ್ಲಿ ಈ ಇದರಲ್ಲಿ ಹೋದರೆ, ನೀವು ಇಂಟರ್ನೆಟ್ಟಲ್ಲಿ ಹೋದರೆ ಏನು ಈ ಸೇವಾ ಸಿಂಧು ಥರ ಬೇರೆ ಬೇರೆ ಸರ್ವಿಸ್ ಕೊಡ್ತೀವಿ ಅಂತೆಲ್ಲ ಅದೆಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತವೆ. ಅದರಲ್ಲಿ ತುಂಬ ಜನ ಮಿಸ್ಗೈಡ್ ಮಾಡ್ತಾರೆ. ಅದು ಬಿಟ್ಟು ಜನಗಳೀಗ ಗೌರ್ಮೆಂಟು ವೆಬ್ಸೈಟ್ಗಳೇ ಸುಮಾರು ಈಗ ಅದಾವೆ. ಫಾರ್ ಎಕ್ಸಾಂಪಲ್ಲು ಒಂದು ಹೇಳ್ತೀನಿ ನೋಡಿ, ಮೈ ಸ್ಕೀಮ್ ಪೋರ್ಟಲ್ ಅಂತ ಒಂದಿದೆ. ಆ ಮೈ ಸ್ಕೀಮ್ ಪೋರ್ಟಲ್ಗೆ ಹೋದರೆ ನಿಮಗೆ ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು ಎಲ್ಲ ಥರ ಯಾವ್ಯಾವ ಸ್ಕೀಮು, ಎಲ್ಲರಿಗೆ ಯಾವ ಯಾವ ಡಿಪಾರ್ಟ್ಮೆಂಟಿಂದ ಯಾವ ಜನಾಂಗಕ್ಕೆ ಯಾವ ಸ್ಕೀಮ್ ಇದೆ ಎಲ್ಲ ಸಿಕ್ಬಿಡುತ್ತೆ ನಿಮಗೆ. My scheme dot G O V dot in ಅಂತ ಆ ಥರ. ಆಮೇಲೆ ಲ್ಯಾಂಡ್ ವಿಷಯಕ್ಕೆ ಬಂದರೆ ಎಸ್ ಸಿ ಎಸ್ ಟಿ ಇವರಿಗೆ ಲ್ಯಾಂಡು ಪ್ರೊವೈಡ್ ಮಾಡೋದಕ್ಕೆ ಈ ಸುಮಾರು ಅಂಬೇಡ್ಕರ್ ನಿಗಮ, ಆದಿಜಾಂಬವ ನಿಗಮ, ಆಮೇಲೆ ಸಫಾಯಿ ಕರ್ಮಚಾರಿ, ಆ ಥರ ಎಲ್ಲ ಇಲಾಖೆಗಳನ್ನು ಈಗ ಲ್ಯಾಂಡು ಇದ್ರ ಬಗ್ಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ beneficiaries S C S T ಆಗಿರಬೇಕು, ಮತ್ತು ಆ ಎಸ್ ಸಿ ಎಸ್ ಟಿಲೂ ಮಹಿಳೆಯರಿಗೆ ಪ್ರಾಧಾನ್ಯತೆ ಕೊಡ್ತಾರೆ. ಮಹಿಳೆಯರ ಹೆಸರಲ್ಲಿ ಅದು ರಿಜಿಸ್ಟರ್ ಆಗ್ತದೆ ಲ್ಯಾಂಡು. ಅದು ಎಕ್ಸ್ಟೆಂಟ್ ಬಂದು ನಿಮಗೆ ಒಂದು ಎಕರೆ ವೆಟ್ ಲ್ಯಾಂಡು, ಟೂ ಎಕರ್ ಅಗ್ರಿಕ ಇದು ಡ್ರೈ ಲ್ಯಾಂಡ್ವರೆಗೂ ಪ್ರಾವಿಷನ್ ಇದೆ. ಆಮೇಲೆ ಫಿಫ್ಟಿ ಪರ್ಸೆಂಟು ಸಬ್ಸಿಡಿ ಸಿಗುತ್ತೆ, ಲೋನು ಫಿಫ್ಟಿ ಪರ್ಸೆಂಟು, ಆಮೇಲೆ ಫೋರ್ ಪ ಸಿಕ್ಸ್ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ another fifty percent financial assistance ಸಿಗುತ್ತೆ. ಆಮೇಲೆ ಯೂನಿಟ್ ಕಾಸ್ಟು, ಒಂದು ಎಕರೆಗೆ ಕಾಸ್ಟ್ ಎಷ್ಟು ಅಂದರೆ ಅದನ್ನು ಅಲ್ಲಿ ಡಿ ಸಿ ಅವರು ನಿರ್ಧಾರ ಮಾಡ್ತಾರೆ. ಅದು ಹನ್ನೆರಡು ಲಕ್ಷದಿಂದ ನನ್ನ ಪ್ರಕಾರ ಮೂವತ್ತೈದು ಲಕ್ಷದವರೆಗೂ ಇದೆ. ಬೆಂಗಳೂರೆಲ್ಲ ಮೂವತ್ತೈದು ಲಕ್ಷ, ಮೈಸೂರೆಲ್ಲ ಹನ್ನೆರಡು ಲಕ್ಷ ಆ ರೇಂಜಲ್ಲಿ ಇರುತ್ತೆ, ಹನ್ನೆರಡರಿಂದ ಮೂವತ್ತೈದು. ಅದು ಡಿ ಸಿ ಅವ್ರದ್ದೊಂದು ಕಮಿಟಿ ಇದೆ, ಅದರಲ್ಲಿ ನಿರ್ಧಾರ ಮಾಡ್ತಾರೆ ಎಕರೆಗೆ ಎಷ್ಟು ಅಂತ. ಆಮೇಲೆ ಲ್ಯಾಂಡು ಮಾರೋರು ನಾ ಎಸ್ ಸಿ ಎಸ್ ಟಿ ಆಗಿರಬಾರ್ದು.
Non S C S T ಆಗಿರಬೇಕು, ಅವ್ರ ಹತ್ರ ನೀವು ಪರ್ಚೇಸ್ ಮಾಡೋದು. ಅದೆಲ್ಲ ಕೆಲವು ರೂಲ್ಸು ಇದೆಲ್ಲ ಇದ್ದಾವೆ. ಅದನ್ನೆಲ್ಲ ತಿಳ್ಕೊಂಡು ಜನಗಳು ಇವಾಗೆಲ್ಲ ಏನಾಗಿದೆ, ಎಲ್ಲ ಆನ್ಲೈನ್ ಅಪ್ಲಿಕೇಶನ್ನು ಅದೆಲ್ಲ ಬಂದಿರೋದ್ರಿಂದ ತುಂಬ ಈಸಿಯಾಗಿದೆ ಈಗ. ಬಟ್ ಅದು ಅವೇರ್ನೆಸ್ ಬೇಕು. ಅವೇರ್ನೆಸ್ ಹೆಂಗೆ ಬರುತ್ತೆ ಅಂದರೆ ಈ ಎಜುಕೇಷನ್ ಮುಖಾಂತರನೇ ಬರಬೇಕು, ಅಥವಾ ಈ ಥರ ಸಭೆ ಸಮಾರಂಭಗಳು. ಈಗ ನಾನು ಹೇಳ್ದಂಗೆ ಜನಗಳಿಲ್ಲಿ ಪಬ್ಲಿಕ್ ಬಂದರೆ ಅವ್ರಿಗೆ ಹೇಳೋದು ಅದು ಬೇರೆ ಲೆಕ್ಕ. ಈಗ ನಾವು ಏನಾಗ್ತದೆ, ನೀವು ತಿಳ್ಕೊಂಡು ನೀವು ಬೇರೆಯವ್ರಿಗೆ ಹೇಳೋದು ಬೇರೆ. ಹಂಗಾಗಿ ಇದನ್ನು ಬೇರೆ ಪಬ್ಲಿಕ್ ಇವೆಂಟ್ಗಳಲ್ಲಿ ಈ ಥರದ್ದೆಲ್ಲ ಪ್ರಚಾರ ಮಾಡಿ ಅವೇರ್ನೆಸ್ ಕೊಟ್ಟರೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಆಗ್ತದೆ. ಆದರೂ ತಾವು ಇಷ್ಟು ಜನ ಸೇರಿದ್ದೀರಾ, ಒಬ್ಬೊಬ್ಬರು ಒಂದು ನೂರು ನೂರು ಜನ ಕೇಳಿದ್ರೆ ಅದು ದೊಡ್ಡ ಮಟ್ಟದಲ್ಲಿ ರೀಚ್ ಆಗುತ್ತೆ. ಸೊ ತುಂಬ ಈಗ ಆ ಥರ ಎಲ್ಲ ಫೆಸಿಲಿಟಿಗಳಿದ್ದಾವೆ, ಬಟ್ ಅದನ್ನು ಉಪಯೋಗಿಸ್ಕೋಬೇಕು ಜನಗಳು. ಸರ್ಕಾರ ಕೊಡಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ, ಯಾಕಂದರೆ ಸರ್ಕಾರ ಎಲ್ಲ ಸ್ಕೀಮು ಮಾಡುತ್ತೆ, ಎಲ್ಲ ಮಾಡೋದು ಜನಗಳಿಗೋಸ್ಕರನೇ. ಬಟ್ ಜನಗಳು ಅದನ್ನು ಯಾವ ಮಟ್ಟಕ್ಕೆ ಉಪಯೋಗಿಸ್ಕೊಳ್ತಾರೆ ಅನ್ನೋದು ಮುಖ್ಯ. ಉಪಯೋಗಿಸ್ಕೊಂಡಾಗ ಅಷ್ಟೇ ಸರ್ಕಾರ ಕಾರ್ಯಕ್ರಮ ಮಾಡಿದ್ದರೂ ಸಾರ್ಥಕ ಆಗ್ತದೆ, ಜನಗಳಿಗೂ ಉಪಯೋಗ ಆಗುತ್ತೆ. ಜನಗಳದು ಉಪಯೋಗಿಸ್ಕೊಳ್ದಿದ್ರೆ ಅದು ಮಿಸ್ಯೂಸ್ ಆಗುತ್ತೆ, ಮತ್ತು ಸರ್ಕಾರ ಏನೂ ಮಾಡಲಿಲ್ಲ ಅಂತ ಬ್ಲೇಮು ಬರುತ್ತೆ. ಸರ್ಕಾರ ಅದ್ರ ಕರ್ತವ್ಯ ಮಾಡ್ತಾಯಿದೆ, ಎಲ್ಲ ಪ್ರೋಗ್ರಾಮ್ಗಳು ಸ್ಕೀಮ್ಗಳು ಎಲ್ಲ ರೂಪಿಸುತ್ತೆ, ಅದಕ್ಕೆ ಏನೇನು ಬೇಕೆಲ್ಲ ಮಾಡುತ್ತೆ. ಬಟ್ ಜನಗಳು ಅದನ್ನು ಸದುಪಯೋಗ ಪಡಿಸ್ಕೋಬೇಕು, ಇಲ್ಲಾಂದರೆ ಅದು ಏನೂ ಪ್ರಯೋಜನ ಆಗೋದಿಲ್ಲ. ಅಷ್ಟು ಬಿಟ್ಟರೆ ಇನ್ನು ಇವತ್ತಿಂದ ವಿಷಯಕ್ಕೆ ಸಂಬಂಧಪಟ್ಟಂಗೆ ತುಂಬ ಇದ್ದಾವೆ. ಈಗ ಬೋವಿ ಡೆವಲಪ್ಮೆಂಟ್ ಕಾರ್ಪೊರೇಷನು ಅಲ್ಲೂ ಸ್ಕೀಮ್ ಇದೆ, ತಾಂಡಾ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲೂ ಸ್ಕೀಮ್ ಇದೆ, ವಾಲ್ಮೀಕಿ ನಿಗಮ ಅಂತ ಅಲ್ಲೂ ಸ್ಕೀ ಎಲ್ಲ ಕಡೆ ಈ ಲ್ಯಾಂಡ್ ಸ್ಕೀಮು ಇದೆ. ಎಲ್ಲ ಆಯಾ ಜನಾಂಗದವರು ಅದನ್ನು ಉಪಯೋಗ ಪಡ್ಕೋಬೋದು. ಮತ್ತು ಇದರ K S F C K S F C ಅವರು ಕೊಡ್ತಾರೆ, ಕೆ ಎಸ್ ಎಫ್ ಸಿವರು ಲ್ಯಾಂಡ್ ಇದ್ರ ಬಗ್ಗೆ ಭಾಳ ಕೊಡ್ತಾರೆ. ಹಾಗಾಗಿ ತುಂಬ ಒಳ್ಳೊಳ್ಳೆ ಯೋಜನೆಗಳಿದ್ದಾವೆ, ಬಟ್ ಅದನ್ನು ಜನಗಳು ಉಪಯೋಗಿಸ್ಕೋಬೇಕು. ಇದು ಇದು ಮೈ ಸ್ಕೀಮ್ ಡಾಟ್ ಗೌ ಅನ್ನೋದು ಇದೆಯಲ್ಲ ಸರ್, ಅದು ಅದು ತುಂಬ ಹೆಲ್ಪ್ಫುಲ್. ಎಲ್ಲ ಡೀಟೇಲ್ ನಿಮ್ಗೆ ಅದ್ರಲ್ಲಿ ಸಿಕ್ಬಿಡುತ್ತೆ. M Y S C H M H E M E my scheme dot G O G dot in. ಅದರಲ್ಲಿ ನಿಮಗೆ ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ದು ಎಲ್ಲ ಸ್ಕೀಮು ಡೀಟೇಲ್ಸ್ ಇದೆ ಅದರಲ್ಲಿ. ಎಲ್ಲ ಅದರಲ್ಲಿ ವಿತ್ ಡೀಟೇಲ್, ಏನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು, ಏನೇನು ಬೆನಿಫಿಟ್ ಸಿಗುತ್ತೆ, ಲೋನ್ ಎಲ್ಲಿ ಸಿಗುತ್ತೆ, ಎಲ್ಲ ಡೀಟೇಲ್ ಸಿಗುತ್ತೆ. ಸೊ ಆ ಥರ ಎಲ್ಲ ತುಂಬ ಈಗ ಎಲ್ಲ ಫಿಂಗರ್ ಟಿಪ್ಸಲ್ಲಿ ಇದ್ದಾವೆ ಮಾಹಿತಿಗಳು. ಬಟ್ ಅದು ಸ್ವಲ್ಪ ಅದ್ರ ಬಗ್ಗೆ ನಾಲೆಡ್ಜ್ ಬೇಕಷ್ಟೇ. ನಾಲೆಡ್ಜ್ ಇದ್ದರೆ ಅಥವಾ ಗೊತ್ತೇ, ಎಲ್ಲರೂ ನಾವು ಎಲ್ಲ ತಿಳ್ಕೊಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮಂಥ ಗೊತ್ತಿರೋರು ಇನ್ನೊಬ್ಬರಿಗೆ ಹೇಳೋದ್ರಿಂದ ಅವ್ರಿಗೆ ಉಪಯೋಗ ಆಗುತ್ತೆ ಅದು ಸ್ಕೀಮ್ಗಳು. ಹಾಗಾಗಿ ಇಲ್ಲಿ ಈ ಒಂದು ಒಂದು ಒಳ್ಳೆಯ ಕಾರ್ಯಕ್ರಮನ ಆಯೋಜಿಸಿದ್ದೀರಾ, ಇದು ಭಾಳ ಮುಖ್ಯವಾದ ಕಾರ್ಯಕ್ರಮ. ಇದ್ರ ಮೂಲಕ ಅದರ ಬೆನಿಫಿಷಿಯರ್ ಸಂಬಂಧಪಟ್ಟವ್ರಿಗೆ ಮಾಹಿತಿ ತಲುಪಲಿ, ಅವ್ರಿಗೆ ಉಪಯೋಗ ಆಗಲಿ, ಸರ್ಕಾರದ ಯೋಜನೆಗಳು ಸದ್ಬಳಕೆ ಆಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇಲ್ಲಿ ಬಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ದುರ್ಬಲ ವರ್ಗಗಳ ಸಬಲ್ ಸಬಲೀಕರಣದಲ್ಲಿ ಶಿಕ್ಷಣ, ಉದ್ದಿಮೆ ಹಾಗೂ ಸಾಮಾಜಿಕ ಸಬಲೀಕರಣದ ಮಹತ್ವವನ್ನು ಹೇಳಿರ್ತಕ್ಕಂತಹ ಸಂಪತ್ ಕುಮಾರ್ ಅವರಿಗೆ ಧನ್ಯವಾದಗಳು. ಹಾಗೆ ಅವರು ಮತ್ತೊಂದು ವಿಚಾರ ಹೇಳಿದರು, ಇಲ್ಲಿ ದುರ್ಬಲ ವರ್ಗಗಳ ಅಥವಾ ಸಮಾಜದ ಕೆಳಸ್ತರದ ಯಾರು ಶೋಷಿತರಿದ್ದೀರೋ ಅವ್ರ ಪ್ರೆಸೆನ್ಸ್ ಇದ್ದರೆ ಅದು ಬಹಳ ಪರಿಣಾಮಕಾರಿಯಾಗಿರ್ತದೆ ಅಂತಕ್ಕಂಥ ಒಂದು ವಿಚಾರ ಹೇಳಿದ್ರು. ಇಲ್ಲಿ ಸರ್ ಎಲ್ಲ ಸುಶಿ ಸುಶಿಕ್ಷಿತ ವರ್ಗ ಇದೆ. ಒಬ್ಬರು ಬಹಳಷ್ಟು ಒಬ್ಬರು ನೂರಾರು ಜನಕ್ಕೆ ಹೇಳಬಲ್ಲ ಒಂದು ವರ್ಗ ಇದು. ಬಹಳಷ್ಟು ಸಾವಿರಾರು ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯನ್ನು ತಲುಪಿಸಬಲ್ಲರು. ನೀವು ಒಂದು my scheme dot G O V ಅನ್ನೋದು ಈಗ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ತಲುಪ ತಲುಪ್ತಕ್ಕಂಥ ಒಂದು ಕಾರ್ಯ ಆಗ್ತದೆ ಸರ್. ಯಾಕೆಂದರೆ
ಇಮಿಡಿಯೇಟ್ ಆಗಿ ನಮ್ಮಲ್ಲಿ ಸ್ಟಡಿ ಇದೆ ಸರ್.
ಯಾವಾಗ ನಾನು ಇಲ್ಲಿ ಬಂದಿದ್ದಕ್ಕೂ ಸಾರ್ಥಕ.
ಇದು ತಲುಪ ತಮ್ಮ ತಮ್ಮ ಒಂದು ಕನ್ಸರ್ನ್ ರೀಚ್ ಆಗುತ್ತೆ ಸರ್. ಮುಖ್ಯ ಅತಿಥಿಗಳನ್ನು ಸನ್ಮಾನಿಸಿರ್ತಕ್ಕಂತಹ ಮಾನ್ಯ ಕುಲಪತಿಗಳು ಹಾಗೂ ಡೀನ್ ಶೈಕ್ಷಣಿಕ ಅವರಿಗೆ ಧನ್ಯವಾದಗಳು. ಈಗ ಅಧ್ಯಕ್ಷರ ನುಡಿ ನಮ್ಮ ಮಾನ್ಯ ಕುಲಪತಿಗಳಿಂದ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ವತಿಯಿಂದ ರಾಷ್ಟ್ರೀಯ ಐಕ್ಯತಾ ಸಪ್ತಾಹ ದಿನಾಚರಣೆ ಅಂಗವಾಗಿ ದುರ್ಬಲ ವರ್ಗಗಳ ದಿನದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಂತಹ ಶ್ರೀ ಸಂಪತ್ ಕುಮಾರ್ ಅವರೇ, ವಲಯ ಅಧಿಕಾರಿಗಳು, ವಲಯ ಏಳು, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಮೈಸೂರು ಮತ್ತು ನಮ್ಮ ವಿಶ್ವವಿದ್ಯಾಲಯದ ಡೀನ್ ಆದಂತಹ ರಮಾನಾಥಂ ನಾಯ್ಡು ಅವರೇ ಮತ್ತು ಡಾಕ್ಟರ್ ಚಿನ್ನಯ್ಯ ಸಂಯೋಜನಾ ಅಧಿಕಾರಿಗಳೇ ಮತ್ತು ಇಲ್ಲಿ ನೆರೆದಂಥ ಎಲ್ಲ ಅಧ್ಯಾಪಕರೇ, ಅಧ್ಯಾಪಕೇತರೇ ಮತ್ತು ನನ್ನ ಎಲ್ಲ ಬಂಧುಗಳೇ, ಈಗಾಗಲೇ ಸಂಪತ್ ಕುಮಾರ್ ಸರ್ ಹೇಳಿದರು, ದುರ್ಬಲ ವರ್ಗದವರಿಗೆ ಸರ್ಕಾರ ಯೋಜನೆಗಳನ್ನು ತಲುಪಬೇಕಾದ್ರೆ ಅದನ್ನು ಮಾಹಿತಿ ಇರಬೇಕು ಅಂತ. ಅದು ಅನೇಕ ವೆಬ್ಸೈಟ್ಗಳಿವೆ, ಅದನ್ನು ಯೂಸ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ಯಾಕಂದರೆ ಎಷ್ಟೋ ದುರ್ಬಲ ಜನರಿದ್ದಾರೆ, ಅವರಿಗೆ ಎಜುಕೇಷನೇ ಇಲ್ಲ. ಎಜುಕೇಷನ್ ಇಲ್ಲಾರ್ದಕ್ಕೆ ಏನಾಗ್ತಾ ಇದೆ, ಆ ಹೇಗೆ ಯೂಸ್ ಮಾಡ್ಕೊಳ್ಬೇಕು, ಸರ್ಕಾರ ಯೋಜನೆಗಳನ್ನು ಹೇಗೆ ಜನರಿಗೆ ತಲುಪಬೇಕು, ಅದನ್ನು ಆ್ಯಕ್ಚುಲಿ ಎಜುಕೇಟೆಡ್ ಆದ ಜನವನ್ನು ನಾವು ಮಾಡಬೇಕಾಗ್ತದೆ. ಹೀಗಾಗಿ ಈ ಸರ್ಕಾರ ಯೋಜನೆಗಳನ್ನು ದುರ್ಬಲ ವರ್ಗದವರಿಗೆ ಮುಟ್ಟಿಸ್ಬೇಕಾದ್ರೆ ನಾವು ನಮ್ಮ ಕಾರ್ಯವನ್ನು ಅನೇಕ ಮಾಧ್ಯಮದಿಂದ, ಎಲೆಕ್ಟ್ರಾನಿಕ್ ಮೀಡಿಯಾದಿಂದ, ವೆಬ್ಸೈಟ್ದಿಂದ, ನಮ್ಮ ಏನು ವಾಹಿನಿ ಏನಿದೆಯಲ್ಲ ಸ್ಟುಡಿಯೋ, ಅದರಿಂದ ನಾವು ನಾವು ಕಳಿಸಲು ಪ್ರಾರಂಭ ಮಾಡ್ತೇವೆ ಸರ್. ಮತ್ತು ಸರ್ ಮತ್ತು ನಾಯ್ಡು ಅವರು ಹೇಳಿದ್ರು, ಈ ಅಲೆಮಾರಿ ಜನಾಂಗದವರು, ಅವರು ದುರ್ಬಲ ವರ್ಗದವರು ಮತ್ತು ಕೆಳವರ್ಗದವರನ್ನು ಲ್ಯಾಂಡನ್ನು ಕೊಡಬೇಕು ಅಂತ. ಆ್ಯಕ್ಚುಲಿ ಇದು ಏನು ನಮ್ಮ ದೇವರಾದ ಅರಸರ ಕಾಲದಲ್ಲೇ ಆ್ಯಕ್ಚುಲಿ ಉಳುವನೆ ಒಡೆಯ, ಭೂ ಒಡೆಯ ಅಂತ ಮಾಡಿದರು. ಆ್ಯಕ್ಚುಲಿ ಆವಾಗಿಂದ ಇಲ್ಲಿವರೆಗೂ ಎಷ್ಟೋ ಜನ ಏನು ಕೆಳವರ್ಗದವರಿಗೆ ಇನ್ನ ಭೂಮಿ ಸಿಗ್ತಾ ಇಲ್ಲ. ಅಂದರೆ ಈಗ ಯಾಕೆ ಹೇಳ್ತಾ ಇದ್ದೀನಿ, ಕೆಲವರಿಗೆ ಭೂಮಿ ಇದೆ, ಕೆಳವರ್ಗದವರಿಗೂ ಇದೆ ಅಂತ, ಬಟ್ ನೈಂಟಿ ಪರ್ಸೆಂಟ್ ಜನರಿಗೆ ಭೂಮಿಗಳಿಲ್ಲ. ಆ ಭೂಮಿಯನ್ನು ಕೊಡಬೇಕಾದ್ರೆ ನಾವು ಅವ್ರು ತ ಪಡ್ಕೊಳ್ಬೇಕಾದ್ರೆ ಎಜುಕೇಷನ್ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತೆ ಎಜುಕೇಷನೇನೇ ಒಂದು ಅಸ್ತ್ರ ಅಂತ ಹೇಳ್ತಾ ಇದ್ದಾರೆ ಅವರು. ಯಾಕಂದರೆ ಹೇಳ್ತಾ ಇದ್ರು, ಆ ಆ ಎಜುಕೇಷನ್ ಪಡೆದವರು ಎಲ್ಲರೂ ಅಟ್ಲೀಸ್ಟ್ ಮಾಹಿತಿಯನ್ನು ಸಿಗ್ತದೆ, ಮಾಹಿತಿ ಸಂಗ್ರಹಣೆ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಮತ್ತು ನಾವು ಎಲ್ಲಿ ಆದರೂ ಅಂದರೆ ನಮ್ಮ ವಿಚಾರಗಳನ್ನು ಹೇಳಲು ಅವಕಾಶ ಇರ್ತದೆ ಅಂತ. ಅಂದರೆ ಅದ್ರ ಸಲುವಾಗಿ ನಾವು ಎಜುಕೇಷನನ್ನು ಪಡ್ಕೊಳ್ಬೇಕು ಅಂತ. ಇಲ್ಲಿ ದುರ್ಬಲ ವರ್ಗ ಅಂತಂದ ತಕ್ಷಣ ನೀವು ಎಲ್ಲ ರೀತಿಯಿಂದ ಅವರು ಆ್ಯಕ್ಚುಲಿ ಮಾನಿಟ್ರಿ ಆಗಲಿ ಮತ್ತು ವಿಚಾರದಲ್ಲಾಗಲಿ ಮತ್ತು ಎಜುಕೇಷನ್ದಾಗಲಾಗಲಿ ಅಂಥ ದುರ್ಬಲ ವರ್ಗದವರನ್ನು ಸರಿಸಮ ಸಮ ಸಮಾಜಕ್ಕೆ ತರಬೇಕಾದ್ರೆ ನಾವು ಸರ್ಕಾರ ವತಿಯಿಂದ ಅನೇಕ ಯೋಜನೆಗಳನ್ನು ಮಾಡಿದ್ದಾರೆ. ಈಗಾಗಲೇ ಸರ್ ಸಂಪತ್ ಕುಮಾರ್ ಸರ್ ಹೇಳಿದ್ರು, ಅನೇಕ ಯೋಜನೆ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಮತ್ತು ಸ್ಟೇಟ್ ಗೌರ್ಮೆಂಟ್ ಆಗಲಿ. ನಾನು ಯಾವಾಗಲೂ ಹೇಳ್ತೀನಿ ಸರ್, ಏನು ಎಜುಕೇಷನ್ ಟು ಆಲ್ ಅಂತ ಸರ್ಕಾರ ಹೇಳಿದೆ. ಆ ಎಜುಕೇಷನ್ ಟು ಆಲ್ ಅಂದರೆ ಆಲ್ ಆಫ್ ಎ ಸಡನ್ ಅವರು ಏನು ಮಾಡ್ತಾ ಇದ್ದಾರೆ, ಯೂನಿವರ್ಸಿಟಿ ಥ್ರೂ ಅನ್ನ ಎಜುಕೇಷನ್ ಕೊಡ್ತಾ ಇದ್ದಾರೆ. ಅದರಂತೆ ನಮ್ಮ ಓಪನ್ ಯೂನಿವರ್ಸಿಟಿದಿಂದ ನಾವು ಎಜುಕೇಷನನ್ನು ಕೊಡ್ತೇವೆ. ಅಂದರೆ ಸರ್ಕಾರ ಯೋಜನೆಗಳನ್ನು ನಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ತಲುಸಲು ತಲುಪಲು ಪ್ರಯತ್ನ ಮಾಡ್ತಾ ಇದ್ದೆವು. ಈಗ ಅವ್ರು ಹೇಳಿದ್ರು ಸರ್, ಅಂದರೆ ಹಿಸ್ಟ್ರಿ, ಸೋಷಿಯಾಲಜಿ ಈಗೆಲ್ಲ ಎಂಬತ್ತಾರು ಸಬ್ಜೆಕ್ಟ್ಗಳಲ್ಲಿ, ಅಂದರೆ ಮೊದಲೆಲ್ಲ ಲಿಮಿಟೆಡ್ ಸಬ್ಜೆಕ್ಟ್ ಇದ್ದು ಈಗ ಎಂಬತ್ತಾರು ಸಬ್ಜೆಕ್ಟ್ ಹತ್ರ ನಮ್ಮ ವಿಶ್ವವಿದ್ಯಾಲಯದಿಂದ ಅನೇಕ ವಿದ್ಯಾರ್ಥಿಗಳಿಗೆ ಲಾಭ ಆಗುವಂತೆ ನಾವು ಅದನ್ನು ಸರ್ಕಾರ ಯೋಜನೆಗಳನ್ನು ಚಾಚು ತಪ್ಪದೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ ಸರ್. ಹೀಗಾಗಿ ದುರ್ಬಲ ವರ್ಗಗಳು ದುರ್ಬಲ ವರ್ಗದವರನ್ನು ಮೇಲೆತ್ತ ಪ್ರ ಸಲುವಾಗಿ ಸರ್ಕಾರ ಯೋಜನೆಗಳನ್ನು ಅವರು ಲಾಭ ಪಡ್ಕೊಳ್ಬೇಕಾಗ್ತದೆ. ಈಗಾಗಲೇ ತಮ್ಗೆ ಗೊತ್ತಿದ್ದಂತೆ ನೀವು ನಮ್ಮ ಏನು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಮಾಡಿದ್ರು, ನಿಮಗೆಲ್ಲ ಗೊತ್ತಿದೆ. ಈಗ ಆ್ಯಕ್ಚುಲಿ ಅಸೆಂಬ್ಲಿ ಅಂದರೆ ಏನು? ಅನುಭವ ಮಂಟಪನೇ. ಆ ಅನುಭವ ಮಂಟಪದಲ್ಲಿ ಯಾರು ಮೇಲು ಕೀಳು ಯಾರೂ ಇದ್ದಿಲ್ಲ ಅವಾಗ. ಐದಕ್ಕಿ ಲಕ್ಕಮ್ಮ ಅಂತ ಆ್ಯಕ್ಚುಲಿ ನೀವು ಹೆಸರು ಕೇಳಿರ್ಬೋದು. ಅಂದರೆ ಅವಾಗೆಲ್ಲ ಭಾಳ ಏನು ವಚನಕಾರರು ಅಲ್ಲಿ ಅಲ್ಲಿಂದ ಹಿಡ್ಕೊಂಡು ನೀವು ಮೂರನೇ ಶತಮಾನದಿಂದ ಇದೆ ಅದು ಎಲ್ಲ. ಬಟ್ ಯಾರೇ ಡೌನ್ ಟ್ರೋಡನ್ಸ್ ಇರಲಿ ಅವರನ್ನು ಎತ್ತಬೇಕು, ಸಮ ಸಮಾಜಕ್ಕೆ ತರಬೇಕಂತ ಹೇಳಿ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ತೇವೆ ನಾವು. ಈಗ ಬುದ್ಧನ ಹಿಡ್ಕೊಂಡು ಬುದ್ಧನು ಏನು ಹೇಳ್ತಾ ಇದ್ದರು ಅವರು, ನಾವು ಸಮಾಜದಲ್ಲಿ ರಾಮರಾಜ್ಯ ಆಗಬೇಕಾದ್ರೆ ನಾವೆಲ್ಲರೂ ಒಂದೇ, ಮಾನವ ಕುಲ ಒಂದೇ. ಹೀಗಾಗಿ ಮಾನವ ಎಲ್ಲಿ ಮಾನವದಲ್ಲಿ ಲೋಪದೋಷಗಳಿವೆ ಮತ್ತು ಆ ಮಾನವನ ಅವನು ಅಟ್ಲೀಸ್ಟ್ ಅವನಿಗೆ ಊಟ ಉಪಚಾರ ಇಲ್ಲ ಇಲ್ಲ ಅವನಿಗೆ ಕೊಡಬೇಕು, ಊಟ ಉಣ್ಣಾರ್ದವರಿಗೆ ಊಟ ಮಾಡಿಸ್ಬೇಕಂತ ಸರ್ಕಾರದ ದೇಹನೂ ಇದೆ ಮತ್ತು ಸಮಾಜದಲ್ಲಿ ಎಷ್ಟೋ ಮಠ ಮಾನ್ಯಗಳನ್ನು ಅದೇ ಮಾಡ್ತಾ ಇದ್ದಾರೆ. ಅಂದರೆ ನ ಅನ್ನದಾಸೋಹ, ವಿದ್ಯಾದಾಸೋಹ, ಶ್ರೇಷ್ಠ ದಾಸೋಹ ಅಂತ ಆ ರೀತಿಯಲ್ಲಿ ಸರ್ಕಾರಗಳು ಮತ್ತು ನಮ್ಮ ಮಠಾಧೀಶರುಗಳನ್ನು ಮಾಡಿದ್ದಾರೆ. ಹೀಗಾಗಿ ಈ ದುರ್ಬಲ ವರ್ಗದವರ ದಿನಾಚರಣೆ ಸರ್ಕಾರ ಈಗ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಈಗಾಗಲೇ ತಮ್ಗೆ ಗೊತ್ತಿದ್ದಂತೆ ನಾನು ಅನೇಕ ಬಾರಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ನಿಜಾಮ್ ಹೈದರಾಬಾದ್ ಕರ್ನಾಟಕ ಅಂತ ಹೇಳ್ತಾರೆ. ಈಗ ಹೈದರಾಬಾದ್ ಕರ್ನಾಟಕ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಲ್ಲಿ ಇಂಡಿಪೆಂಡೆಂಟ್ ಆಯಿತು. ಯಾಕಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ನಲ್ಲಿ ಇಂಡಿಪೆಂಡೆಂಟ್ ಆಗಿದ್ದು ನಮ್ಮ ದೇಶವನ್ನು ಅದು ವಿಂಗಡಣೆಯಾಗಿ ಉಳಿದಿತ್ತು. ನಿಜಾಮರು ನಾವು ಸೇರಂಗಿಲ್ಲ ಭಾರತಕ್ಕೆ ಅಂತ ಹೇಳಿ ಅವರು ಒಂದು ಸೈನ್ಯವನ್ನೇ ಕಟ್ಕೊಂಡ್ರು. ಆ ಸೈನ್ಯಕ್ಕೆ ರಜಾಕರ್ ಸೈನ್ಯ ಅಂತ ಹೆಸರಿಟ್ಟಿದ್ರು. ಆ ರಜಾಕರ್ ಸೈನ್ಯದಿಂದ ಅನೇಕ ಹಿಂದೂಗಳಿಗೆ ಹೊಡೆದ್ರು ಅವರು. ಅಲ್ಲಿ ನಮ್ಮ ಭಾಗದಲ್ಲಿ ಸ್ಪೆಷಲಿ ಹಾಳಗೋಟ ಅಂತಿದೆ, ಈವನ್ ಅವರ ಕ ಅಂದರೆ ಹೊಡೆದು ಅವರಿಗೆ ಎಲ್ಲಿ ಬಾವಿದಾಗಿ ಹಾಕಿದ್ರು, ಅದು ಎಲ್ಲ ನಮ್ಮ ಪೇರೆಂಟ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ಹೀಗಾಗಿ ಆ ಸರ್ದಾರ್ ವಲ್ಲಭಾಯ್ ಪಟೇಲರು ನಮ್ಮ ದೇಶವನ್ನು ಏಕೀಕರಣಕ್ಕಾಗಿ ಮತ್ತು ರೆಜಿಮೆಂಟನ್ನು ಕಳಿಸಿ ಏನು ರಜಾಕರನ್ನು ಏನು ತಡೆ ಹಿಡಿದು ಅವರಿಗೆ ಎಲ್ಲ ನಿಜಾಮರಿಗೆ ಹೇಳಿ ಮತ್ತು ಅವರಿಗೆ ಮನವೊಲಿಸಿ ಅವರಿಗೆ ಹಿಡಿದು ಅವ್ರೇನು ಮಾಡಿದ್ರು, ನಮ್ಮ ದೇಶಕ್ಕೆ ವಿಲೀನಗೊಳಿಸಿದ್ರು. ಆವಾಗ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳಕ್ಕೆ ಅದು ನಮ್ಮ ದೇಶಕ್ಕೆ ಸೇರ್ತು ಅದು ಅಂತ. ಅದು ಹೈದರಾಬಾದ್ ಕರ್ನಾಟಕ ಅಂದರೆ ನಾ ಯಾಕೆ ಹೇಳೋದಂದರೆ ಆ ದುರ್ಬಲ ವರ್ಗ ಅಂತ. ಈಗ ಇಂಬ್ಯಾಲೆನ್ಸ್ ಇದೆ. ದುರ್ಬಲ ವರ್ಗ ಅಂದ್ರೇನು? ಆ್ಯಕ್ಚುಲಿ ಉಂಡವರು ಉಣ್ ಉಳ್ಳಾರ್ದವರಿಗೆ ಉಣಿಸ್ಬೇಕು, ಇದು ಕಾಮನ್ ಸೆನ್ಸ್. ಉಳ್ಳ ಉಂಡಿದವರು ಉಣ್ಲಾರ್ದವರಿಗೆ ಉಣಿಸ್ಬೇಕು ಅಂತ ಇದು ನಮ್ಮ ಸಮಾಜದ ಕಳಕಳಿ. ಹಾಗಾಗಿ ದುರ್ಬಲ ವರ್ಗ ಅಂದ್ರೇನು? ದುರ್ಬಲ ವರ್ಗ ಅಂದರೆ ಯಾರಿಗೆ ಊಟ ಸಿಗಂಗಿಲ್ಲ ಅಂಥವರಿಗೆ ಇದ್ದವರು ನೀವು ಕೊಟ್ಟು ಹಂಚಿ ತಿನ್ನಬೇಕು. ಈಗ ಬಸವಣ್ಣ ಹೇಳ್ತಾರೆ, ಇದು ಕಾಗೆ ಒಂದು ಅಗಳ ಕಂಡರೆ ಕರಿಯುವುದು ತನ್ನ ಬಳಗವನ್ನ, ಕೋಳಿ ಒಂದು ಕುಟುಕ ಕಂಡರೆ ಕರೆಯುವುದು ತನ್ನ ಬಳಗವನ್ನ ಅಂತ. ಈಗೆಲ್ಲ ನಾವೇನ ಒಂದು ಆ್ಯಪಲ್ ಇದ್ದರೆ ನನಗೆ ಸಾಕು ಅಂತ ಹೇಳ್ತೇವೆ ನಾವು. ಅಂದರೆ ಈಗ ಈಗ ಒಂದು ರೊಟ್ಟಿದಲ್ಲಿ ಹಂಚ್ಕೊಂಡು ತಿನ್ರಿ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿಗಳು. ಅಂದರೆ ಆ ಭಾವನೆಗಳನ್ನು ಮೂಡಿಸುವ ಸಲುವಾಗಿ ಈ ದುರ್ಬಲ ವರ್ಗದವರ ದಿನಾಚರಣೆ ಸರ್ಕಾರ ಏನು ಮಾಡ್ತಾ ಇದೆ, ಅದು ಇಂಪ್ಲಿಮೆಂಟ್ ಮಾಡಬೇಕು, ಅದು ಬರೀ ಕಾರ್ಯರೂಪಕ್ಕೆ ತರಬೇಕಂತ ಅನ್ನಿಸ್ತದೆ. ಹೀಗಾಗಿ ಎಲ್ಲರ ಮನಸ್ಸಿನಲ್ಲಿ ಏನು, ನಾವು ಈಗ ಒಂದು ರೂಪಾಯಿ ನನ್ನ ಬಳಿ ಇದೆ, ನಾನು ಒಂದು ಟೈಮ್ ಊಟ ಮಾಡಿದ್ರೆ ಎಲ್ಲರ ಜೊತೆ ಮಾಡಬೇಕು ಎಂಬ ಭಾವನೆಯನ್ನು, ನಮ್ಮ ಮನಸ್ಥಿತಿಯನ್ನು ಚೇಂಜ್ ಮಾಡ್ಕೋಬೇಕು. ಹೀಗಾಗಿ ಆ ದುರ್ಬಲ ವರ್ಗದವರಿಗೆ ಮೇಲೆ ಎತ್ತಲಿಕ್ಕೆ ಅವಕಾಶ ಆಗ್ತದೆ. ಹೀಗಾಗಿ ಈ ದುರ್ಬಲ ವರ್ಗದ ಕಾರ್ಯಕ್ರಮವನ್ನು ಚೆನ್ನಾಗಿ ತಾವು ಮನಸ್ಸಿನಲ್ಲಿ ಇಟ್ಕೊಂಡು ಅದು ನಮ್ಮ ಮನಸ್ಸಿನಿಂದ ಇಂಪ್ಲಿಮೆಂಟ್ ಮಾಡಲು ಪ್ರಯತ್ನ ಮಾಡಬೇಕಂತ ಹೇಳುತ್ತಾ, ಇವತ್ತು ಸರ್ ಸಂಪತ್ ಕುಮಾರ್ ಸರ್ ನನ್ನ ಕರೆಗೆ ಹೋಗೊಟ್ಟು ಬಂದು ನಮಗೆ ಖುಷಿ ಕೊಡ್ತಾ, ಯಾಕಂದರೆ ಪ್ರತಿಯೊಂದು ಅವರಿಗೆ ಯೋಜನೆಗಳಿಗೆ ಗೊತ್ತಿರ್ತವೆ, ಅವರು ಗೌರ್ಮೆಂಟ್ ಆಫೀಷಿಯಲ್ಸ್ಗೆ ಎಲ್ಲ ಗೊತ್ತಿರ್ತದೆ, ಈ ಥರ ಮಾಡಿದ್ರೆ ಇದು ಅನುಕೂಲ ಆಗ್ತದೆ ಬಡವರಿಗೆ ಅಂತ ಅದನ್ನು ತಿಳಿ ಹೇಳ ಹೇಳ್ಕೊಟ್ಟಿದ್ದಾರೆ. ಹೀಗಾಗಿ ಇದನ್ನು ಸದುಪಯೋಗ ಪಡ್ಕೊಳ್ರಿ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಸಮ ಸಮಾಜದ ನಿರ್ಮಾಣದಲ್ಲಿ ಸರ್ಕಾರ ಹಾಗೂ ವಿವಿಯ ಪಾತ್ರ ಏನು ಎಂತಕ್ಕಂಥ ವಿಷಯವನ್ನು ಬಹಳ ಅರ್ಥಪೂರ್ಣವಾಗಿ ಹೇಳಿರ್ತಕ್ಕಂತಹ ಮಾನ್ಯ ಕುಲಪತಿಗಳಿಗೆ ಧನ್ಯವಾದ ಧನ್ಯವಾದಗಳು. ಈಗ ವಂದನಾರ್ಪಣೆ ಡಾಕ್ಟರ್ ನವೀನ್ ಕುಮಾರ್ ಅವರಿಂದ.
ಸಭೆಗೆ ನಮಸ್ಕಾರ. ಘನ ರಾಜ್ಯ ಸರ್ಕಾರದ ಆದೇಶದಂತೆ ರಾಷ್ಟ್ರೀಯ ಐಕ್ಯತಾ ಸಪ್ತಾಹ ದಿನಾಚರಣೆ ಅಂಗವಾಗಿ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ದುರ್ಬಲ ವರ್ಗಗಳ ದಿನದ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ವಿವಿಯ ಮಾನ್ಯ ಕುಲಪತಿಗಳು ಆದಂತಹ ಪ್ರೊಫೆಸರ್ ಶರಣಪ್ಪ ವಿ ಅಲಸೆ ಸಾಹೇಬರಿಗೆ ವೈಯಕ್ತಿಕವಾಗಿ ಹಾಗೂ ಕಾರಾಮುವಿಯ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀ ಸಂಪತ್ ಕುಮಾರ್, ವಲಯ ಅಧಿಕಾರಿ, ವಲಯ ಏಳು, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ, ಮೈಸೂರು, ಇವರು ಕೂಡ ತಮ್ಮ ಕೆಲಸ ಕಾರ್ಯಗಳ ಒತ್ತಡದ ನಡುವೆಯೂ ಕೂಡ ನಮ್ಮ ಕರೆಗೆ ಓಗೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಹಲವಾರು ವಿಷಯಗಳ ಬಗ್ಗೆ, ಎಜುಕೇಷನ್ನು, ಎಂಟರ್ಪ್ರಿನರ್ಶಿಪ್ಪು ಮತ್ತು ಹಲವಾರು ಸ್ಕೀಮ್ಗಳ ಬಗ್ಗೆ ತಿಳಿಸ್ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಕಾರಾಮೂವಿಯ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೇನೆ.
ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ವಿ ವಿಯ ಕುಲಸಚಿವರು, ಮಾನ್ಯ ಕುಲಸಚಿವರು ಆದಂತಹ ಪ್ರೊಫೆಸರ್ ನವೀನ್ ಕುಮಾರ್ ಸರ್ ಆಗಮಿಸಬೇಕಿತ್ತು, ಕಾರಣಾಂತರಗಳಿಂದ ಆಗಮಿಸಿಲ್ಲ. ಅವ್ರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಈ ಕಾರ್ಯಕ್ರಮದ ರೂವಾರಿಗಳು ಸತತವಾಗಿ ಏಳು ದಿನ ಸಪ್ತಾಹ ಸಪ್ತಾಹ ದಿನಾಚರಣೆಗಳನ್ನು ಈ ಯೋಜನಾಬದ್ಧವಾಗಿ ರೂಪುರೇಷೆಗಳನ್ನು ಮಾಡಿ ಈ ಕಾರ್ಯಕ್ರಮದ ರೂವಾರಿಗಳು ಆದಂತಹ ಡೀನ್ ಶೈಕ್ಷಣಿಕ ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು ಸರ್ ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಕರಾಮುವಿಯ ಪರವಾಗಿ ವಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಈ ಕಾರ್ಯಕ್ರಮದ ಸಂಯೋಜನಾಧಿಕಾರಿಗಳು ಡಾಕ್ಟರ್ ಚಿನ್ನಯ್ಯ ಪಿ ಎಂ ಇವ್ರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ವಿವಿಯ ಪರವಾಗಿ ವಂದನೆಗಳನ್ನು ತಿಳಿಸೋಕೆ ಇಚ್ಛೆ ಪಡ್ತೇನೆ. ಹಾಗೆ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಂತಹ ಶಿವಶಂಕರ್ ಡಿ ಎಸ್ ಅವ್ರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋಕೆ ಇಚ್ಛೆ ಪಡ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಕಾರಣರಾಗಿರ್ತಕ್ಕಂಥ ವಿವಿಯ ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೆ ಹಾಗೂ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ಡೀನ್ ಶೈಕ್ಷಣಿಕ ವಿಭಾಗದ ಸಿಬ್ಬಂದಿಗಳಿಗೆ ಹಾಗೂ ಸ್ಟುಡಿಯೋ DRUSHYAVAHINI ನಮ್ಮ ವಿವಿಯ DRUSHYAVAHINI ತಂಡಕ್ಕೆ ಹಾಗೂ ಮಾಧ್ಯಮ ಮಿತ್ರರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಕರಾಮುವಿಯ ಪರವಾಗಿ ವಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.